Hi hello ನಮಸ್ಕಾರ, welcome to my channel Bhuvi food ವರ್ಲ್ಡ್ಗೆ ಸ್ವಾಗತ ಫ್ರೆಂಡ್ಸ್. ತುಂಬ ದಿನಗಳ ನಂತರ ಒಂದು ಹೆಲ್ದಿಯಾಗಿರುವಂಥ ಬೇಸಿಗೆಯಲ್ಲಿ ತುಂಬ ಒಳ್ಳೆಯಂಥ ಪಾನಕ, ಯಾವ ರೀತಿ ನಿಂಬೆಹಣ್ಣಿನ ಪಾನಕನ ಯಾವ ರೀತಿ ಮಾಡೋದಂತ ನೋಡ್ಕೊಂಡು ಬರೋಣ. ತುಂಬ ಈಸಿಯಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ಯಾವುದೇ ಕೆಮಿಕಲ್ಸ್ ಏನಿರಲ್ಲ, ನ್ಯಾಚುರಲ್ ಆಗಿರುತ್ತೆ. ಅದಕ್ಕೆ ಯಾವ ರೀತಿ ಮಾಡೋದು, ಏನೇನು ಬೇಕಾಗ್ತದೆ ಅಂತ ನೋಡೋಣ ರೀ. ಫಸ್ಟ್ ನಿಂಬೆಹಣ್ಣು, ಒಂದೆರಡು ನಿಂಬೆಹಣ್ಣು ತೊಗೊಂಡಿದ್ದೀನಿ ರೀ ನಾನಿಲ್ಲಿ, ಈ ಥರ ಮೆತ್ತಗಿರುವಂಥದ್ದು. ಆಮೇಲೆ ಏಲಕ್ಕಿ, ಸ್ವಲ್ಪ ಉಪ್ಪು, ಟೇಸ್ಟ್ಗೋಸ್ಕರ ಉಪ್ಪು ಮತ್ತು ಸಕ್ಕರೆ, ಬೇಕಂದರೆ ಬೆಲ್ಲ ಕೂಡ ಹಾಕೋಬೋದು. ಮತ್ತು ನೀರು, ಫ್ರಿಜ್ಜಲ್ಲಿರುವಂಥ ಕೋಲ್ಡ್ ವಾಟ್ರ್ ಇದು. ಸ್ವಲ್ಪ ನೀರು ಕೋಲ್ಡ್ ಆಗಿದ್ದರೆ ಚೆನ್ನಾಗಾಗುತ್ತೆ. ಮತ್ತು ಇದಕ್ಕೆ ಸಕ್ಕರೆಗೆ ಆ್ಯಡ್ ಮಾಡ್ಕೊಳತ್ತೀನಿ ರೀ ನಾನಿಲ್ಲಿ. ಸಕ್ಕರೆ ಇಷ್ಟ ಇಲ್ಲಾಂದ್ರೆ ಬೆಲ್ಲ ಹಾಕೋಬೋದು. ಆಮೇಲೆ ನೆಕ್ಸ್ಟ್ ಕಟ್ ಮಾಡಿಟ್ಟಿರೋಂಥ ಎರಡು ನಿಂಬೆಹಣ್ಣು ಹಾಕ್ಕೊಳತ್ತೀನಿ. ಮತ್ತು ಕೋಲ್ಡ್ ವಾಟ್ರ್ ಇರಲಿಲ್ಲ ಅಂದ್ರೆ ಐಸ್ ಕ್ಯೂಬ್ ಕೂಡ ಹಾಕೋಬೋದು, ಅದು ಕೂಡ ಚಲೋ ಆಗ್ತೈತಿ. ಮತ್ತು ಈ ಪಾನಕ ಭಾಳ ಬೆಸ್ಟ್ ರೀ ಇದು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಬೇಸಿಗೆಯಲ್ಲಿ ಎಷ್ಟು ಡೈಲಿ ಮಾಡ್ಕೊಂಡು ಕುಡಿಬೋದು, ಆರಾಮಾಗಿರುತ್ತೆ. ನೆಕ್ಸ್ಟ್ ಉಪ್ಪು ಹಾಕ್ಕೊಂಡಿನಿ ರೀ, ಒಂದು ಚಿಟಿಕೆ ಉಪ್ಪು ಹಾಕೋಬೇಕು, ಜಾಸ್ತಿ ಬೇಡ, ಸ್ವಲ್ಪ ಟೇಸ್ಟ್ಗೋಸ್ಕರ. ಇಲ್ಲಾಂದ್ರೆ ನಿಂಬೆಹಣ್ಣು ಹಿಂಡೋದ್ರಿಂದ ಒಗರಾಗುತ್ತೆ, ಅದು ಟೇಸ್ಟ್ ಬ್ಯಾಲೆನ್ಸ್ ಮಾಡಲಿ ಅಂತ ಉಪ್ಪು ಹಾಕ್ಕೊಂಡಿದ್ದು. ಬೇಡ ಅಂದ್ರೆ ಸ್ಕಿಪ್ ಮಾಡ್ಬೋದು ನೀವು ಉಪ್ಪು. ಈ ಥರ ಚೆಂದಾಗಿ ಒಂದು ಸತಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಮುಗೀತ್ರಿ. ಭಾಳ ಈಸಿ ಐತಿ ಇದು, ಹೆಲ್ದಿ ಕೂಡ, ಆರೋಗ್ಯಕ್ಕೆ ಡೈಲಿ ಮಾಡಿಕೊಂಡು ಬೇಸಿಗೆಯಲ್ಲಿ ಕುಡಿಬೋದು. ಮಜ್ಜಿಗೆ ಈ ಥರ ಪಾನಕ ಎಲ್ಲ ಮಾಡ್ಕೊಂಡು ಕುಡಿದ್ರೆ ಒಳ್ಳೆಯದು. ಲಾಸ್ಟಲ್ಲಿ ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಂಡಿನಿ, ಮಸ್ತಾಗಿ ರೆಡಿ ಆಗೈತೆ ನೋಡಿರಿ. ಪಟಾಪಟ್ ಅಂತ ಮನೆಯಲ್ಲಿರುವಂಥ ಪದಾರ್ಥಗಳಿಂದನೇ ಎರಡು ನಿಮಿಷದಲ್ಲಿ ಮಾಡ್ಕೊಂಡ್ಬಿಡ್ಬೋದು. ಭಾಳ ಈಸಿ ಮತ್ತು ಹೆಲ್ದಿ ಕೂಡ. ಎಲ್ಲರೂ ಟ್ರೈ ಮಾಡಿರಿ, ಹೆಂಗಾಗಿದೆ ಅಂತ ಕಮೆಂಟ್ ಮಾಡಿರಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿರಿ ಫ್ರೆಂಡ್ಸ, ಸಪೋರ್ಟ್ ಮಾಡಿರಿ. ಹೊಸ್ದಾಗಿ ಯಾರಾದರೂ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಶೇರ್ ಮಾಡಿರಿ. ನೋಡಿರಿ ಮಸ್ತ್ ಆಗ್ತೈತಿ. ಯಾರೇ ಗೆಸ್ಟ್ ಕೂಡ ಬಂದರೆ ಸಡನ್ನಾಗಿ ಈ ಥರ ಹೆಲ್ದಿಯಾಗಿರುವಂಥ ಮನೆಯಲ್ಲೇ ಒಂದು ಕೋಲ್ಡ್ ಡ್ರಿಂಕ್ಸ್ನ ಮಾಡಿಕೊಡ್ಬೋದು. Thank you for watching, ಧನ್ಯವಾದಗಳು.